ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಜೆಯ ಮಹಾಮಂಗಳಾರತಿಗೆ ಗಣೇಶನಿಗೆ ಒಂದು ಸುಂದರವಾದ ಆರತಿ ತಟ್ಟೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ನೋಡ್ಬಿಡೋಣ. ನೋಡಿ, ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ, ಒಂದು ಪ್ಲೇಟ್ ತಗೊಂಡಿದ್ದೀನಿ. ಇದಕ್ಕೆ ಹೀಗೆ ನೋಡಿ ಇಯರ್ ಬಡ್ನ ತಗೊಂಡು ಹೀಗೆ ಡಿಸೈನ್ನ ಡ್ರಾ ಮಾಡ್ಕೋಬೇಕು. ನಮಗೆ ಯಾವ ಡಿಸೈನ್ ಬೇಕು ಅದನ್ನು ನೋಡಿಕೊಂಡು ಡ್ರಾ ಮಾಡಿಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ದಾಸವಾಳ ಹೂವಿನ ಡಿಸೈನ್ ಡ್ರಾ ಮಾಡಿದ್ದೀನಿ. ನಂತರ ಹೀಗೆ ಒಳಗಡೆ ಎಲ್ಲ ಹೀಗೆ ಎಣ್ಣೆ ಮತ್ತೊಂದು ರೌಂಡ್ ಹೀಗೆ ಹಚ್ತಾ ಇದ್ದೀನಿ. ಫಸ್ಟು ಔಟ್ಲೈನ ಡ್ರಾ ಮಾಡಿಕೊಂಡು ನಂತರ ಒಳಗಡೆ ಹೀಗೆ ಎಣ್ಣೆ ಅಪ್ಲೈ ಮಾಡಬೇಕು. ನೀಟಾಗಿ ಎಣ್ಣೆ ಎಲ್ಲೂ ಬಿಡದೇ ಇರೋ ರೀತಿ ನಾವು ಡಿಸೈನ್ನ ಒಳಗಡೆ ಹಾಕ್ಕೋಬೇಕಾಗತ್ತೆ.
ನೋಡಿ, ಇವಾಗ ಹೂವಿನ ಡಿಸೈನ್ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಹೀಗೆ ಕುಂಕುಮನ ಹಾಕ್ತಾ ಇದ್ದೀನಿ. ಫುಲ್ ತಟ್ಟೆಗೂ ಹಾಕ್ಕೊಬಿಡ್ಬೇಕು, ಕ್ಲೀನಾಗಿ ದಪ್ಪಗೆ ಹಾಕಬೇಕು. ನಾನು ಆಲ್ರೆಡಿ ತುಂಬ ವಿಧಾನಗಳ ಆರತಿ ತಟ್ಟೆ ಮಾಡಿ ಹಾಕಿದ್ದೀನಿ. ನೀವು ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ ನನ್ನ ವಿಡಿಯೋದಲ್ಲಿ. ಆರತಿ ತಾಲಿ ಡೆಕೋರೇಷನ್ ಅಂತ ಕೊಟ್ಟರೆ ಸಾಕು. ನೋಡಿ, ಕ್ಲೀನಾಗಿ ನಾನು ಫುಲ್ ದಪ್ಪದಾಗಿ ಹಾಕಿದ್ದೀನಿ ಕುಂಕುಮನ. ಇವಾಗ ಇದನ್ನು ಹೀಗೆ ಉದುರಿಸ್ಕೋತಾ ಇದ್ದೀನಿ. ನೋಡಿ, ಎಷ್ಟು ದಪ್ಪದಾಗಿ ಎಷ್ಟು ಚೆನ್ನಾಗಿ ಸ್ಟಿಕ್ ಆಗಿದೆ. ಇವಾಗ ನಾನೊಮ್ಮೆ ಹೀಗೆ ಔಟ್ಲೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಹೀಗೆ ಎಲ್ಲರೂ ಒಂದು ಕಡೆ ಹೀಗೆ ಶೇಪ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅಂದರೆ ಹೀಗೆ ಬೆರಳಲ್ಲಿ ಹೀಗೆ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಹೀಗೆ ಪೆಟಲ್ಸಿಗೆಲ್ಲ ಒಂದು ಶೇಪ್ ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಪೆಟಲ್ಸ್ ಬೇಕು ಅಂತ ನೋಡಿಕೊಂಡು ಮಾಡ್ಕೋಬೋದು. ಇವಾಗ ಸೆಂಟರಲ್ಲಿ ನಾನು ಇನ್ನು ಸ್ವಲ್ಪ ಹೀಗೆ ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ನೋಡಿ, ಹೀಗೆ ಯೆಲ್ಲೋ ಕಲರ್ ಅರಿಶಿಣ ಏನಿರುತ್ತೆ ಅದನ್ನ ತಗೊಂಡು ಹೀಗೆ ಸೆಂಟರಲ್ಲಿ ಹೀಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ನೋಡಿ, ನಾನು ಗೋಧಿ ಹಿಟ್ಟನ್ನು ಕಲಸಿ ಸ್ವಲ್ಪ ನೀರು ಹಾಕಿಬಿಟ್ಟು ಹೀಗೆ ಚೆನ್ನಾಗಿ ಉದ್ದಕ್ಕೆ ನಾದ್ಕೋತಾ ಇದ್ದೀನಿ. ಈಗ ನೋಡಿ, ಈ ಆರತಿ ತಟ್ಟೆ ಏನಿರತ್ತೆ ಅದರ ಎಡ್ಜಿಗೆ ನಾನು ಹೀಗೆ ಸುತ್ತಲೂ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಸುತ್ತಲೂ ಹೀಗೆ ಇಯರ್ ಬಡ್ಡಿಂದ ಹೀಗೆ ಡಾಟ್ ಡಾಟ್ ಥರ ಇಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ಸುಂದರವಾದ ಆರತಿ ತಟ್ಟೆ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ನೆಕ್ಸ್ಟ್ ಆರತಿ ಮಾಡ್ಬೇಕು ಮಾಡಬೇಕಿದ್ರೆ ಗಿಣಗಲನ್ನು ಇಟ್ಕೊಂಡ್ಬಿಟ್ಟು ಮಹಾಮಂಗಳಾರತಿ ಗಣೇಶನಿಗೆ ಮಾಡ್ಬೋದು. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇರುವ ಆರತಿ ತಟ್ಟೆ ರೆಡಿಯಾಗಿದೆ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಆರತಿ ತಟ್ಟೆನ ಗಣೇಶನ ಸಂಜೆಯ ಮಂಗಳಾರತಿಗೆ ಸುಲಭವಾಗಿ ಕ್ಷಣ ಮಾತ್ರದಲ್ಲೇ ಮಾಡ್ಕೋಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.